ನಮಸ್ಕಾರ. ಇವತ್ತು ನಾವು ಭೂಮಿಯನ್ನ ಸುತ್ತುವರೆದಿರೋ ಒಂದು ಅದೃಶ್ಯ ಕವಚದ ಬಗ್ಗೆ ಮಾತಾಡೋಣ. ಇದನ್ನ ನಾವು ನೋಡೋಕ್ಕಾಗಲ್ಲ, ಆದರೆ ಇದು ಇಲ್ಲ ಅಂದ್ರೆ ನಮ್ಮ ಅಸ್ತಿತ್ವಕ್ಕೆ ಕುತ್ತು ಬರುತ್ತೆ. ಹೌದು, ನಾವು ಮಾತಾಡ್ತಿರೋದು ನಮ್ಮೆಲ್ಲರ ರಕ್ಷಕ ಓಝೋನ್ ಪದರದ ಬಗ್ಗೆ.
ಸರಿ, ಹಾಗಾದರೆ ಈ ಓಝೋನ್ ಅಂದ್ರೆ ಏನು ಅಂತ ಶುರು ಮಾಡೋಣ ಅಲ್ವಾ? ಇದು ತುಂಬಾ ಸಿಂಪಲ್ ಆದರೂ ಬಹಳ ಮುಖ್ಯವಾದ ಪ್ರಶ್ನೆ.
ಓಕೆ, ಮೊದಲನೇದಾಗಿ ಓಝೋನ್ ಅಂದ್ರೆ ಏನು ಅಂತ ಕೆಮಿಸ್ಟ್ರಿ ಲೆವೆಲಲ್ಲಿ ನೋಡೋಣ. ಅಂದ್ರೆ ಅದರ ಅಣು ಹೇಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಓಝೋನ್ ಅಂದ್ರೆ ಮೂರು ಆಮ್ಲಜನಕದ ಪರಮಾಣುಗಳು ಸೇರಿ ಆಗಿರೋ ಒಂದು ಅಣು. ನೋಡಿ, ನಾವು ಉಸಿರಾಡೋ ಆಮ್ಲಜನಕ ಇದೆಯಲ್ಲ, ಅದರಲ್ಲಿ ಕೇವಲ ಎರಡೇ ಪರಮಾಣುಗಳಿರುತ್ತೆ. ಆದ್ರೆ ಓಝೋನಲ್ಲಿ ಮೂರು. ಆ ಒಂದು ಎಕ್ಸ್ಟ್ರಾ ಪರಮಾಣು ಇದೆಯಲ್ಲ, ಅದೇ ನೋಡಿ ಇಡೀ ಆಟವನ್ನೇ ಬದಲಾಯಿಸೋದು.
ಹೌದು, ಆ ಮೂರು ಅನ್ನೋ ಸಂಖ್ಯೆ ಇದೆಲ್ಲ, ಅದೇ ಇಲ್ಲಿ ಮ್ಯಾಜಿಕ್. ಈ ಮೂರು ಆಮ್ಲಜನಕದ ಪರಮಾಣುಗಳು ಒಟ್ಟಿಗೆ ಸೇರೋದ್ರಿಂದಲೇ ಓಝೋನ್ ಅನ್ನೋ ಒಂದು ವಿಶೇಷ ಅಣು ಹುಟ್ಕೊಳ್ಳೋದು. ಅದಕ್ಕೆ ಅದರದೇ ಆದ ಸ್ಪೆಷಲ್ ಪವರ್ ಸಿಗೋದು.
ಸರಿ, ಈಗ ಓಝೋನ್ ಅಂದ್ರೆ ಏನು ಅಂತ ಗೊತ್ತಾಯ್ತು. ಆದ್ರೆ ಅದರ ಅಸ್ಲಿ ಕೆಲ್ಸ ಏನು? ಭೂಮಿಯ ರಕ್ಷಾ ಕವಚವಾಗಿ ಅದು ಮಾಡೋ ಮಿಷನ್ ಏನು? ಬನ್ನಿ ನೋಡೋಣ.
ಓಝೋನ್ ಲೇಯರ್ನ ಅತಿದೊಡ್ಡ, ಅತಿ ಮುಖ್ಯವಾದ ಕೆಲಸ ಅಂದ್ರೆ ನಮ್ಮ ಭೂಮಿಯನ್ನ ಕಾಪಾಡೋದು. ಅಕ್ಷರಶಃ ಇದು ನಮ್ಮ ಪ್ಲಾನೆಟ್ನ ಇನ್ವಿಸಿಬಲ್ ಬಾಡಿಗಾರ್ಡ್ ಹಾಗೆ. ಹಾಗಾದ್ರೆ ಯಾವುದ್ರಿಂದ ಕಾಪಾಡುತ್ತೆ? ಸೂರ್ಯನಿಂದ ಬರೋ ಹಾನಿಕಾರಕ ಅಲ್ಟ್ರಾವೈಲೆಟ್ ಅಂದ್ರೆ ಯುವಿ ಕಿರಣಗಳಿಂದ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದು ಇಡೀ ಭೂಮಿಗೆ ಹಾಕಿರೋ ಒಂದು ನ್ಯಾಚುರಲ್ ಸನ್ಸ್ಕ್ರೀನ್ ಅಷ್ಟೇ.
ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಈ ಓಝೋನ್ ಕವಚ ಇದ್ರೆ ಭೂಮಿ ಸೇಫ್, ವಿಕಿರಣಗಳಿಂದ ರಕ್ಷಣೆ ಸಿಗುತ್ತೆ. ಒಂದು ವೇಳೆ ಈ ಕವಚ ಇಲ್ಲ ಅಂದ್ರೆ ಅಷ್ಟೇ, ಸೂರ್ಯನ ಡೇಂಜರಸ್ ಕಿರಣಗಳು ಡೈರೆಕ್ಟಾಗಿ ಭೂಮಿಗೆ ಬಂದು ಬೀಳುತ್ತೆ. ಆಗ ಎಲ್ಲ ಜೀವಿಗಳಿಗೂ ದೊಡ್ಡ ಅಪಾಯ ಕಟ್ಟಿಟ್ಟ ಬುತ್ತಿ.
ಆದ್ರೆ ಒಂದು ಸಮಸ್ಯೆ ಇದೆ. ನಮ್ಮ ಈ ಅದ್ಭುತ ರಕ್ಷಾ ಕವಚ ಇವತ್ತು ಅಪಾಯದಲ್ಲಿದೆ. ಹೌದು, ಈ ಕವಚದ ಮೇಲೆ ಒಂದು ದೊಡ್ಡ ಅಟ್ಯಾಕ್ ನಡೀತಿದೆ. ಅದೇನು ಅಂತ ಮುಂದಿನ ಭಾಗದಲ್ಲಿ ನೋಡೋಣ.
ಹಾಗಾದ್ರೆ ಯಾರ್ ಮಾಡ್ತಿದ್ದಾರೆ ಈ ಅಟ್ಯಾಕ್? ನಮ್ಮ ಈ ರಕ್ಷಣಾ ಕವಚ ಯಾಕೆ ಹೀಗೆ ಹಾಳಾಗ್ತಿದೆ? ಇದಕ್ಕೆ ಕಾರಣವಾದ್ರೂ ಏನು? ಇದು ನಾವು ಕೇಳ್ಕೊಳ್ಳೇಬೇಕಾದ ಪ್ರಶ್ನೆ.
ಇದಕ್ಕೆ ಉತ್ತರ ನಮ್ಮಲ್ಲೇ ಇದೆ. ಇದಕ್ಕೆ ಕಾರಣ ಮನುಷ್ಯರು ತಯಾರಿಸಿದ ಕೆಲವು ಕೆಮಿಕಲ್ಸ್. ಅದರಲ್ಲಿ ಮುಖ್ಯ ವಿಲನ್ ಯಾರು ಗೊತ್ತಾ? ಕ್ಲೋರೋಫ್ಲೋರೋಕಾರ್ಬನ್ಸ್, ಅಥವಾ ಶಾರ್ಟಾಗಿ ಹೇಳೋದಾದ್ರೆ ಸಿಎಫ್ಸಿಸ್.
ಅಯ್ಯೋ, ಈ ಸಿ ಎಫ್ ಸಿಸ್ ಎಲ್ಲಿಂದ ಬಂತು ಅಂತೀರಾ? ನಾವು ದಿನನಿತ್ಯ ಬಳಸೋ ವಸ್ತುಗಳಿಂದಲೇ. ಅಂದ್ರೆ ಹಳೆ ಕಾಲದ ಫ್ರಿಜ್ಗಳಿಂದ, ಎಸಿಗಳಿಂದ, ಅಷ್ಟೇ ಅಲ್ಲ, ಬೆಂಕಿ ನಂದಿಸೋಕೆ ಬಳಸೋ ಫೈರ್ ಎಕ್ಸ್ಟಿಂಗ್ವಿಷರ್ಗಳಿಂದನೂ ಕೂಡ.
ಸೊ ಈ ಕೆಮಿಕಲ್ಸ್ ಬಳಸಿದ್ರೆ ಏನಾಗುತ್ತೆ? ಇವು ಗಾಳಿಯಲ್ಲಿ ಸೇರ್ಕೊಂಡು ಸೀದಾ ಮೇಲೆ ಹೋಗಿ ಓಝೋನ್ ಪ್ರಮಾಣವನ್ನ ಕಡಿಮೆ ಮಾಡಕ್ ಶುರು ಮಾಡುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮ ರಕ್ಷಾ ಕವಚದಲ್ಲಿ ತೂತು ಮಾಡುತ್ತೆ ಅಂತಾನೆ ಹೇಳ್ಬೋದು. ಇದರಿಂದ ಅದು ವೀಕ್ ಆಗುತ್ತೆ.
ಹಾಗಾದ್ರೆ ನಮ್ಮ ಈ ಇನ್ವಿಸಿಬಲ್ ಶೀಲ್ಡ್, ನಮ್ಮ ಈ ರಕ್ಷಾ ಕವಚ ಈಗ ಎಷ್ಟು ಸೇಫ್ ಆಗಿದೆ? ಇದೊಂದು ನಾವು ಯೋಚನಿಸಲೇಬೇಕಾದ ವಿಷಯ. ಆದ್ರೆ ಒಂದು ಗುಡ್ ನ್ಯೂಸ್ ಏನಂದ್ರೆ, ಇಡೀ ಜಗತ್ತು ಒಟ್ಟಾಗಿ ಪ್ರಯತ್ನ ಪಟ್ಟಿದ್ರಿಂದ ಓಝೋನ್ ಪದರ ನಿಧಾನವಾಗಿ ಮತ್ತೆ ಸರಿಯಾಗ್ತಿದೆ, ಅಂದ್ರೆ ಹೀಲ್ ಆಗ್ತಿದೆ. ಸೊ ನಮ್ಮ ಜವಾಬ್ದಾರಿಯುತ ನಡವಳಿಕೆಯಿಂದ ಈ ರಕ್ಷಾ ಕವಚವನ್ನ ಮುಂದಕ್ಕೂ ನಾವು ಕಾಪಾಡ್ಕೋಬೋದಲ್ವಾ?